ಏನಿದೆ ಅಂತ ನಾನು ಬಹಳ ಸಲ, ಈ ದುಡ್ಡು ಏನಿದೆ, ಈ ದುಡ್ಡು ಸೇವಿಂಗ್ ದುಡ್ಡು ಅಲ್ಲ, ಇದು ಪುನಃ ಮಾರ್ಕೆಟಿಗೆ ಬರ್ತಕ್ಕಂಥ ದುಡ್ಡು. ಅರವತ್ತು ಸಾವಿರ ಕೋಟಿ ನಾವೇನು ಖರ್ಚು ಮಾಡ್ತಾ ಇದೀವಿ, ಇವತ್ತು ಪುನಃ ಮಾರ್ಕೆಟಿಗೆ ಬರ್ತದೆ. ಅದಕ್ಕಾಗಿ ಜಿ ಎಸ್ ಟಿಯಲ್ಲಿ ಜಿ ಡಿ ಪಿನಲ್ಲಿ ನಂಬರ್ ಒನ್ ಇದೀವಿ. ದುಡ್ಡು ಕೊಡ್ತಕ್ಕಂಥದ್ದು ಕೂಡ ಅದೊಂದು ಡೆವಲಪ್ಮೆಂಟೇ. ಮಿನಿಮಮ್ ಬೇಸಿಕ್ಗೆ ದುಡ್ಡು ಅನುಕೂಲ ಆಗ್ಲಿಕ್ಕೆ ಕೊಡ್ತಕ್ಕಂಥ that is one of the most human being ಇಂಡೆಕ್ಸ್ಗೆ ಡೆವಲಪ್ಮೆಂಟ್ಗೆ ಆಗ್ತಕ್ಕಂಥ ಕಾರ್ಯಕ್ರಮ ಅದು. So if we are spending sixty thousand crores, we are spending sixty thousand crores on behalf of common man, poor people, ಶೋಷಿತ ವರ್ಗಗಳ ಜನರಿಗೆ ನಾವು ದುಡ್ಡು ಕೊಡ್ತಾ ಇರೋದ್ರಿಂದ that's one way of development only ಅಲ್ಲ.
ಸಿಎಲ್ಪಿ ಸಭೆಯಲ್ಲಿ ಕಾಂಗ್ರೆಸ್ನ ಶಾಸಕರು ಹೇಳಿದ್ದಾರೆ, ಗ್ಯಾರಂಟಿ ನಿಲ್ಲಿಸಿ ಅಭಿವೃದ್ಧಿ ಮಾಡಿ ಇನ್ನಾದ್ರು.
ಅದು ಅದು ನನಗೆ ಗೊತ್ತಿಲ್ಲ, ಅದು ಯಾರು ಹೇಳಿದ್ರೆ ನೀವು ಅವ್ರನ್ನ ಕೇಳ್ಕೊಳ್ಳಿ.
ಕ್ಯಾಬಿನೆಟ್ಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮತ್ತೆ I P L international match ಅವಕಾಶ ಕೊಡಬೇಕು ಅಂತ ಮನವಿ ಮಾಡ್ತಾರೆ. ರಾಜಕೀಯವಾಗಿ ಇದೆಯಾ?
ಅಲ್ಲ, I don't know, let the cap ಬರಲಿ, ಬಿಲ್ ಬರಲಿ. ಅಲ್ಲಿ ಬಂದಾಗ ಸಮರ್ಪಕವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ನಮ್ಮ ಡಿ ಸಿ ಎಂ ಸಾಹೇಬ್ರು ಏನಿದ್ದಾರೆ ಅದನ್ನ ಮಾತನಾಡ್ತಾರೆ. ಅದ್ರ ಬಗ್ಗೆ ಅವರೇ ಜಾಸ್ತಿ ಬಳಕ್ ಚಲ್ತಾರೆ. ಅದ್ರ ಮೇಲೆ ಕ್ಯಾಬಿನೆಟ್ ಡಿಸಿಷನ್ ಇಂದ ನಿಮ್ಗೆ ಹೇಳ್ತೀವಿ ನಾವು. ಅಲ್ಲ, I think it's basically ಯಾವುದು ಅದಾಗಿರ್ತಕ್ಕಂಥ ಇನ್ಸಿಡೆಂಟ್, it's very sad. ಅದಕ್ಕೆ ನಮ್ಮೆಲ್ಲ ಏನೋ ನಾವು ಅದಕ್ಕೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ನಾವೆಲ್ಲ ತಲೆಯನ್ನು ಬಾಗ್ತೀವಿ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಬಟ್ ಇನ್ ಲಾರ್ಜರ್ ಇಂಟ್ರೆಸ್ಟ್ ನೋಡ್ಬೇಕಾಗತ್ತೆ. ಅದನ್ನ ಯಾವ ರೀತಿ ಕ್ಯಾಬಿನೆಟ್ ಎಲ್ಲ ಕೊಲೀಗ್ಸ್ ಏನ್ ಮಾತನಾಡ್ತಾ ನೋಡಿ ಹೇಳ್ತೀನಿ ನಿಮ್ಗೆ.
ಸರ್, ಚಾಮರಾಜನಗರದ ಆಕ್ಸಿಡೆಂಟ್ ದುರಂತ ದುರಂತ ದುರಂತವು ಮೈಕಲ್ ಕುನ್ಹಾ ವರದಿ ಸಚಿವ ಸಂಪುಟ ಬಿಟ್ಟು ಬರ್ತಾ ಇದೆ. ಏನು ಸೀರಿಯಸ್ ಆಕ್ಷನ್ ಇನಿಷಿಯೇಟ್ ಮಾಡ್ತಾರೆ? ಹಿಂದಿನ ಹಿಂದಿನ ಮೈಕಲ್ ಕುನ್ಹಾ ವರದಿಗಳು, ಬೇರೆ ಬೇರೆ ವರದಿಗಳು ಕೊರೋನಾ ಸಂಪುಟದ ಇನ್ನೂ ಯಾವುದೇ ಆಕ್ಷನ್ ಇನಿಷಿಯೇಟ್ ಆಗಿಲ್ಲ.
ಇಲ್ಲ, ಮಾಡ್ತೀವಿ, ಖಂಡಿತವಾಗಿ ಮಾಡ್ತೀವಿ. ಯಾಕಂದ್ರೆ ಈ ತರ ಪ್ರೊಸೆಸ್, ಇಂಥ ಯಾವುದೇ ಒಂದು ಚಾರ್ಜಸ್ ಮಾಡಬೇಕು, ಫ್ರೇಮ್ ಮಾಡ್ಬೇಕಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಇದಾವೆ. It's a long process. I think we are very nearing ನಾವು.
ಆ ಧರ್ಮಸ್ಥಳ ಪ್ರಕರಣ ಆರು ಜನ ದೇಶಾಂತರ ಷಡ್ಯಂತ್ರ ಮಾಡಿದ್ದಾರೆ ಅಂತ ಆರೋಪ. ಹಾಗಾಗಿ ಆ ವಿಚಾರದಲ್ಲಿ ಸರ್ಕಾರ ಯಾವ ರೀತಿ ನೋಡುತ್ತೆ?
ಅಲ್ಲ, ಅದೇ ಈಗ
ಯಾಕಂದ್ರೆ ಬಿಜೆಪಿ ಆರೋಪ ಮಾಡ್ತಾರೆ, ಕಾಂಗ್ರೆಸ್ಸೇ ಇದು ಭಾಗಿಯಾಗಿದೆ, ಅವರೇ.
ಅಲ್ಲ, ಹೌದು, ಬಿಜೆಪಿ ಭಾಗಿಯಾಗಿದೆ. ಈಗ ವಂದೇ ಮಾತರಂ ಮಾಡಾಡ್ತಿದಾರಲ್ಲ, ಏ ವಂದೇ ಮಾತರಂ ಅಂದ್ರೆ ಏನು? ಇರಾಬರ ಭೂಮಿಗಳೆಲ್ಲ ಕೊಟ್ಬಿಡದೆ. ಒಂದು ಸಾವಿರ ಒಂದು ಸಾವಿರ ಎಕರೆ ಒಂದು ರೂಪಾಯಿ ಕೊಡೋದು ಯಾರಿಗೆ? ಅದಾನಿಗೆ. ಅದ್ರ ಹತ್ತು ಲಕ್ಷ ಮಾವಿನಕಾಯಿ ಗಿಡನೂ ಕೊಡೋದು. ವಂದೇ ಮಾತರಂ ಬಗ್ಗೆ ಹೇಳೋದು. ಪೋಖ್ರಾನ್ ಏರಿಯಾ ಎಲ್ಲಿ ಮಿಲಿಟರಿ ಏರಿಯಾದಲ್ಲಿದೆ, ಇಲ್ಲಿವರೆಗೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನಲ್ಲಿ ಯಾರಿಗಿಂತ ಭೂಮಿ ಕೊಡಲ್ಲ. ನಲವತ್ತೈದು ಸಾವಿರ ಹೆಕ್ಟರ್ ಭೂಮಿ ಕೊಡ್ತಾರೆ. ಯಾರು ಕೊಡ್ತಾರೆ? ಬಿಜೆಪಿ ಅವ್ರಿಗೆ ಕೊಡ್ತಾರೆ. ಜೈಸಲ್ಮೇರ್ ಏರಿಯಾ ರಾಜಸ್ಥಾನದಲ್ಲಿ ಆರ್ಮಿ ಅಂದ್ರೆ ಆರ್ಮಿ ರೂಲ್ಸ್ ನ ಚೇಂಜ್ ಮಾಡ್ತಾರೆ. ಅಂತ ಭೂಮಿಗಳೆಲ್ಲ ಇವ್ರಿಗೆ ಕೊಡ್ತಾರೆ. ಪೋರ್ಟ್ ಕೊಡ್ತಾರೆ, ಏರ್ಪೋರ್ಟ್ಗಳು ಕೊಡ್ತಾರೆ, ಮೈನಿಂಗು, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ಗಳು, ರೋಡು, ರಸ್ತೆ, ನಿಮಗೆ ಮುಂದೆ ಬರ್ತಕ್ಕಂಥ ಮೈದಾ ಹಿಟ್ಟು, ಗೋಧಿ ಹಿಟ್ಟು ಮಾಡತಕ್ಕದ್ದು ಇವರಿಗೆ ಕೊಡ್ತಾರೆ. ಯಾರಿಗೆ ಕೊಡ್ತಾರೆ? ಅದಾನಿಯವ್ರಿಗೆ ಕೊಡ್ತಾರೆ. ವಂದೇ ಮಾತರಂ ಬಗ್ಗೆ ಮಾತನಾಡ್ತಾರೆ. ಯಾವ್ದು ಲಾರ್ಜರ್ ಇಶ್ಯೂ ಯಾವುದು? ನಿನ್ನೆ ತಾನೇ ಪಾರ್ಲಿಮೆಂಟ್ ಅಲ್ಲಿ ನಿರ್ಮಲಾ ಸೀತಾರಾಮನ್ ಅಂತ ಹೇಳಿದಾರಲ್ಲ, ಆರು ಲಕ್ಷ ಹದಿನೈದು ಸಾವಿರ ಕೋಟಿ.
You should ask this question also. ಆರು ಲಕ್ಷದ ಹದಿನೈದು ಸಾವಿರ ಕೋಟಿ ಇವತ್ತು ಮಾಫಿ ಮಾಡಿದೀವಿ ಅಂತ ಹೇಳಿದಾರೆ ತಾನೆ? ಯಾವ್ದು ಲಾರ್ಜರ್ ಇಶ್ಯೂ ಅದು? ಅಲ್ಲಿ ಹಂಗೆ ಹೇಳ್ತಾರೆ, ಇಲ್ಲಿ ಬಂದು ರೈತರ ಪರ ಹೋರಾಟ ಮಾಡ್ತಾರೆ. ಒಂದು ಲಕ್ಷ ಒಂದು ಸಾವಿರ ಎಕರೆ ಭೂಮಿ ಒಂದು ರೂಪಾಯಿ ಕೊಟ್ಕೊಂಡು ಇಲ್ಲಿ ಹಸಿರು ಶಾಲು ಹಾಕೊಂಡು ಮಾತನಾಡ್ತಾರೆ. ಏನ್ ಹೇಳ್ಬೇಕು ಬಿಜೆಪಿ ಬಗ್ಗೆ? ಯಾವ್ದು ನ್ಯಾಷನಲ್ ಬರ್ನಿಂಗ್ ಇಶ್ಯೂ ಇದೆ, ಅದ್ರ ಸಬ್ಜೆಕ್ಟ್ ಇಲ್ಲಲ್ಲ ಇಲ್ಲಿ. ನ್ಯಾಷನಲ್ ಇಶ್ಯೂ, ಬರ್ನಿಂಗ್ ಇಶ್ಯೂನ ನೀವು ಬಿಜೆಪಿ ಕೇಳಿ, ಯಾಕೆ ನೀವು ರೈತರ ಸಾಲ ಮನ್ನಾ ಮಾಡಿಲ್ಲ? ಆರು ಲಕ್ಷ ಹದಿನೈದು ಸಾವಿರ ಕೋಟಿ ಹೆಂಗ್ ಸಾಲ ಮನ್ನಾ ಮಾಡಿದ್ರಿ? ಯಾರು ಸಾಲ ಮನ್ನಾ ಮಾಡಿದ್ರಿ ನೀವು? ಯಾರು ಕೇಳಂಗಿಲ್ಲ ಪ್ರಶ್ನೆಗಳು ಇವರಿಗೆ.
ನಿಮ್ ನಾಯಕರು ದೆಹಲಿ ಇದ್ರೆ ಸರ್, ಅವ್ರು ಕೇಳಲ್ಲ ಸರ್ ಅಂತ ನಮ್ಮ ಕೇಳ್ತಿರ್ತೀರಲ್ಲ ಅಲ್ಲ, ಓಕೆ, ಇಲ್ಲ ಅಂತಲ್ಲ.
ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀವಿ ಸರ್, ನಾವು ಕೇಳಿದ್ ನಿಮ್ಗೆ ಅನಾನುಕೂಲ ಆಗಿದ್ರೆ ಕ್ಷಮೆ ಇರಲಿ.
ಈಗ ಅವ್ರಿಗೆ ನಾ ಮತ ಕಳ್ಳತನ ಪ್ರಕರಣ ಬಿಟ್ಟು ಬೇರೆ ಯಾವ್ದು ಇಶ್ಯೂಗಳು ಅವ್ರು ರೈಸ್ ಮಾಡ್ತಾರೆ, ಅವ್ರು ಮಾಡ್ಬೋದಿತ್ತಲ್ಲ ಅವರು.
ಅದ್ರಿ ಮತ ಕಳ್ತನೇ ಈ ದೇಶದಲ್ಲಿ ದೊಡ್ಡ ಮೋಸ ಅಲ್ಲ. ಇದಕ್ಕಿನ್ನ ಇದಕ್ಕಿನ್ನ ನಾಚಿಕೆಗೇಡೇನಿದೆ? ಇದಕ್ಕಿನ್ನ ನಾಚಿಕೆಗೇಡೇನಿದೆಯಾ? ಮತ ಕಳ್ತನ ಅಂತಕ್ಕಂಥ ಇದಕ್ಕಿನ್ನ ಸಣ್ಣತನ ಯಾವುದೋ ಒಬ್ಬ ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥ ಇದೆಯಾ? ಪ್ರೂವ್ ಇದೆ ಅಲ್ಲ ಅದು, ಪ್ರೂವ್ ಪ್ರೂವ್ ಸ್ಟೋರಿ ಅದು. ಬಟ್ ಇದ್ರ ಬಗ್ಗೆ ಚರ್ಚೆಗೆ ಬರೋದಿಲ್ಲಲ್ಲ
ಅವರು ಹೇಳಿದಾರೆ ನೋಡಿ, ರಾಜೀವ್ ಗಾಂಧಿ ಇಂಟ್ರೊಡ್ಯೂಸ್ ಮಾಡಿದ್ರು, ನಿಮ್ ಸೋನಿಯಾ ಗಾಂಧಿ ಕಳ್ಳೋಟ ಹಾಕಿದ್ರು, ನಿಮ್ ಮಗನ ಕಳ್ಳೋಟ ಹಾಕ್ತಾರೆ ಅಂತ ಹೇಳಿದಾರೆ ಮೊನ್ನೆ ಅವರು.
ರೀ. ಆ ಬಿಜೆಪಿ ಅವ್ರು ಬರೀ ಹೇಳದ್ ಬಿಟ್ರೆ ಬೇರೆ ಏನಿದೆ ಅವ್ರ ಹತ್ರ? Have they come on record and tell? Election commissioner ಯಾಕ್ರಿ ಮಾತನಾಡ್ತಿದಾರ? Why did they get C J ಯಾಕ್ರಿ ತೆಗಿಬೇಕು?
ಸರಿ sir, record sir, floor of house sir ಮಾತಾಡೋದು ಅವರು.
choosing ಅರೇ ಅವ್ರು ಹೇಳ್ತಾರೆ ಫ್ಲೋರ್ ಆಫ್ ಹೌಸ್ ಎಲ್ಲ ಸುಳ್ಳು ಹೇಳ್ತಾರಲ್ಲ. ಇವತ್ತು ಕೂಡ ಇನ್ಫಿಲ್ಟ್ರೇಷನ್ ಬಗ್ಗೆ, ಎಸ್ ಆರ್ ಬಗ್ಗೆ ಮಾತನಾಡ್ತಾರೆ. ಬೆಂಗಾಲಿಂದ ಬರ್ತಕ್ಕಂಥದ್ದು ಯಾರು? ಯಾರು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಯಾರು ಮ್ಯಾನೇಜ್ ಮಾಡ್ರಿ? ಯಾರು? ಸ್ಟೇಟ್ ಗೌರ್ಮೆಂಟ್ಗಳು ಮಾಡ್ತದ? ಹೋಮ್ ಮಿನಿಸ್ಟರ್ ಸುಳ್ಳು ಹೇಳ್ತಾರೆ, ಎಲ್ಲ ಮಿನಿಸ್ಟರ್ಗಳು, ಪ್ರಧಾನಮಂತ್ರಿ ಸುಳ್ಳು ಹೇಳ್ತಾರಲ್ಲ. ಯಾವ್ದು ಸ್ಟಾಟಿಸ್ಟಿಕ್ಸ್ ಕರೆಕ್ಟ್ ಹೇಳ್ತಾರೆ? ಪ್ರಧಾನಮಂತ್ರಿ ಸುಳ್ಳು ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಸುಳ್ಳು ಹೇಳ್ತಾರೆ, ಎಲ್ಲ ಬಿಜೆಪಿ ಸಚಿವರುಗಳು ಸುಳ್ಳು ಹೇಳೋದು. ಯಾ ಸತ್ಯ ಅದೇ ಹೇಳ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.